ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
With devotion, dedication, and spirit of service, expressing our unceasing devotion and faith in our motherland, we pledge to establish the universal philosophy of service and fellowship for the sake of world peace. 1 minute silence for world peace.
ಪ್ರಮಾಣವಚನವನ್ನ ಕಾರ್ಯಕ್ರಮವನ್ನು ಈ ದಿನ ಹಮ್ಮಿಕೊಂಡಿದ್ದೀವಿ. ಜೊತೆಗೆ ಶಿಕ್ಷಕ, ವೈದ್ಯರ ಹಾಗೂ ಅಭಿಯಂತರರ, ಮಾಧ್ಯಮ ಮಿತ್ರರ ಒಂದು ಸನ್ಮಾನ ಕಾರ್ಯಕ್ರಮವನ್ನು ಈ ದಿನ ಹಮ್ಮಿಕೊಂಡಿರೋದು. ಈ ಕಾರ್ಯಕ್ರಮದಲ್ಲಿ ಅಧ್ಯಕ್ಷತೆಯನ್ನು ನಮ್ಮ ಅಧ್ಯಕ್ಷತೆ ಹಾಗೂ ಉದ್ಘಾಟನೆಯನ್ನು ನೆರವೇರಿಸಿಕೊಂಡು ಆಗಮಿಸತಕ್ಕಂಥ ನಮ್ಮ ಜಿಲ್ಲೆಯ ರಾಜ್ಯಪಾಲರಾಗಿರ್ತಕ್ಕಂಥ ಅಲೈ ಡಾಕ್ಟರ್ ಎಸ್ ವೆಂಕಟೇಶ್ ಅವರಿಗೆ ವೈಯಕ್ತಿಕವಾಗಿ ಎಲ್ಲ ಕ್ಲಬ್ಗಳ ಪರವಾಗಿ ತಮ್ಮೆಲ್ಲರ ಸ್ವಾಗತವನ್ನು ಕೋರ್ತೇನೆ.
ವಿನಾಯಕ ವಿನಾಯಕ ವಿನಾಯಕ. ಧನ್ಯವಾದಗಳು.
ಸ್ನೇಹಿತರೆ, ಈ ದಿನದ ಇಂಡಕ್ಷನ್ ಮತ್ತೆ ಇನ್ಸ್ಟಾಲೇಷನ್ ಅಂದ್ರೆ ಏನು ಅನ್ನೋದು ತಮಗೆ ಮೊದಲನೇದಾಗಿ ಪರಿಚಯ ಆಗಬೇಕು. ಈ ಇಂಡಕ್ಷನ್ ಕಾರ್ಯಕ್ರಮದಲ್ಲಿ ತಮ್ಮ ಸದಸ್ಯತ್ವಕ್ಕೆ ಪ್ರತಿಜ್ಞಾವಿಧಿ, ತದನಂತರ ಪದಗ್ರಹಣ ಕಾರ್ಯಕ್ರಮ ನಮ್ಮ ಅಂತಾರಾಷ್ಟ್ರೀಯ ಅಧ್ಯಕ್ಷರು ನಡೆಸ್ತಾರೆ. ತಮಗೆಲ್ಲರಿಗೂ ಸಹ ಪ್ರಪ್ರಥಮವಾಗಿ ಮೂಲಭೂತವಾಗಿರ್ತಕ್ಕಂತಹ ಸದಸ್ಯತ್ವ ಕ್ಲಬ್ಬಿಗೆ ಬೇಕಾಗಿರ್ತಕ್ಕಂಥದ್ದು ಒಂದು ಅದ್ಭುತವಾದ ಒಂದು ಕೆಲಸ. ಇದೀಗ ತಾನೇ ನಮ್ಮ ಕಾರ್ಯಕ್ರಮಕ್ಕೆ ನಮ್ಮ ಕನ್ನಡ ಕ್ಲಬ್ದ ಮುಖ್ಯಸ್ಥರಾದಂತಹ ಅಂಶಿ ಪ್ರಸನ್ನ ಕುಮಾರ್ ಆಗಮಿಸಿದ್ದಾರೆ. ದಯವಿಟ್ಟು ವೇದಿಕೆ ಮುಂಭಾಗದಲ್ಲಿ ಬರಬೇಕು. ದಯವಿಟ್ಟು ಅಣ್ಣ, ದಯವಿಟ್ಟು ಇಲ್ಲಿ ಬನ್ನಿ, ಜಾಗ ಇದೆ ಬನ್ನಿ, ಜಾಗ ಇದೆ ಮುಂಭಾಗದಲ್ಲಿ. ಸೇವಾ ಸಂಸ್ಥೆ ಪ್ರಪಂಚದಲ್ಲೇ ಒಂದು ದೊಡ್ಡ, ಅತಿ ಶೀಘ್ರದಲ್ಲೇ ಈ 17 ವರ್ಷದಲ್ಲೇ ಯಾರು ಕಂಡಿರತಕ್ಕಂಥ ಸೇವಾ ಸಂಸ್ಥೆ ಅಂದ್ರೆ, ಅದ್ಭುತ ಸೇವಾ ಸಂಸ್ಥೆ ಅಂದ್ರೆ ಅದು ನಮ್ಮ ಅಸೋಸಿಯೇಷನ್ ಆಫ್ ಅಲಯನ್ಸ್ ಕ್ಲಬ್ಸ್ ಅಂತಾರಾಷ್ಟ್ರೀಯ ಸಂಸ್ಥೆ ಸ್ನೇಹಿತರೆ. ಇದು ನಮ್ಮ ಭಾರತ ದೇಶದ ಸತ್ಪ್ರಜೆಗಳು, ನಮ್ಮ ಭಾರತ ದೇಶದ ನಾಯಕ ಸೇವಾ ಸಂಸ್ಥೆ ಸ್ನೇಹಿತರೆ. ನಮ್ಮ ಈ ಆಡಳಿತ ಕಚೇರಿ ಬಂದು ನಮ್ಮ ಭಾರತ ದೇಶದ ನವದೆಹಲಿಯ ನೋಯ್ಡಾದಲ್ಲಿರ್ತಕ್ಕಂಥದ್ದು, ಅತಿ ದೊಡ್ಡ ಒಂದು ಕಚೇರಿಯ ಕಾಂಪ್ಲೆಕ್ಸ್ ಇರ್ತಕ್ಕಂಥದ್ದು ಸ್ನೇಹಿತರೆ. ಅವೆಲ್ಲ ಸಹ ಭೇಟಿ ನೀಡಬಹುದು. ಮತ್ತೆ ನಮ್ಮ ಸಂಸ್ಥೆಯಲ್ಲಿ ಸುಮಾರು 3 ಕೋಟಿಯಿಂದ 5 ಕೋಟಿ ಕಾರ್ಪಸ್ ಫಂಡ್ ಇಟ್ಟಿದ್ದೀವಿ. ಅದೆಲ್ಲ ನಮ್ಮ ಸ್ನೇಹಿತರು ನೀಡತಕ್ಕಂತಹ ಶುಲ್ಕ, ಅಂತಾರಾಷ್ಟ್ರೀಯ ಸೇವಾ ಶುಲ್ಕವನ್ನ ನಾವು ಒಟ್ಟುಗೂಡಿಸಿ ಕಾರ್ಪಸ್ ಫಂಡ್ ಮಾಡಿ ಅಲ್ಲಿಂದ ಬರತಕ್ಕಂಥ ಬಡ್ಡಿಯಲ್ಲಿ ಅಂತಾರಾಷ್ಟ್ರೀಯ ಸಂಸ್ಥೆ ಎಲ್ಲ ನೆರೆ ಬಂದಿರತಕ್ಕಂಥ ರಾಜ್ಯಗಳಿಗೆ, ಇನ್ನಿತರ ಕಡುಬಡವರಿಗೆ, ಅರ್ಥ್ಕ್ವೇಕ್ಸ್ ಅಂತ ಏನ್ ಕರಿತೀವಿ ಅಂತ ಒಂದು ಕೆಲಸ ಕಾರ್ಯಗಳಿಗೆ ಈ ಹಣವನ್ನು ತೊಡಗಿಸ್ತಾ ಇದೆ ಸ್ನೇಹಿತರೆ. ಈ ಒಂದು ಅದ್ಭುತವಾದ ಅಂತಾರಾಷ್ಟ್ರೀಯ ಸಂಸ್ಥೆ ಇಂದಿಗೆ 17 ವರ್ಷ ತುಂಬಿ 18 ವರ್ಷಕ್ಕೆ ಕಾಲಿಟ್ಟಿದೆ. ಈ ನಮ್ಮ ಸಂಸ್ಥೆಯಲ್ಲಿ ತಮ್ಗೆಲ್ಲರಿಗೂ ಸಹ ಒಂದು ಉತ್ತಮವಾದ ಅವಕಾಶ. ಯಾವ ಅವಕಾಶ? ಸೇವೆಯನ್ನು ನೀಡತಕ್ಕಂಥ ಅವಕಾಶ. ನಮ್ಮ ವೈಯಕ್ತಿಕ ಕೆಲಸ ಕಾರ್ಯಗಳಲ್ಲಿ ನಮ್ಮ ವೈಯಕ್ತಿಕ ಹೆಸರಲ್ಲಿ ಮಾಡತಕ್ಕಂಥ ಸೇವೆ ಅದು ನಿಮಗೆ ಹೆಸರನ್ನ ತಂದು ಕೊಡಬಹುದು, ತಂದು ಕೊಡದೇ ಇರಬಹುದು. ಆದರೆ ಈ ಒಂದು ಅಂತಾರಾಷ್ಟ್ರೀಯ ಸಂಸ್ಥೆ ನಿಮಗೆ ಒಂದು ದೊಡ್ಡ ಪ್ಲಾಟ್ಫಾರ್ಮ್ ಒದಗಿಸ್ಕೊಟ್ಟಿದೆ. ಕೇವಲ 1,000 ವರ್ಷಕ್ಕೆ ವಾರ್ಷಿಕ ಶುಲ್ಕದಲ್ಲಿ ಒಂದು ವರ್ಷ 1,000. ನೀವು ನಮ್ಮ ಭಾರತ ದೇಶದಲ್ಲಿ ಹಲವಾರು ಅಂತಾರಾಷ್ಟ್ರೀಯ ಸೇವಾ ಸಂಸ್ಥೆಗಳನ್ನ ನೋಡಿರ್ಬೋದು. ಆ ಹೆಸರು ಹೇಳಕ್ ನಾನು ಇಷ್ಟಪಡಲ್ಲ. ಒಂದು ಮೆಂಬರ್ಶಿಪ್ಗೆ 15,000 ರೂಪಾಯಿ ಇದೆ, 30,000 ರೂಪಾಯಿ ಇದೆ, 40,000 ರೂಪಾಯಿನೂ ಇದೆ. ಆದರೆ ನಮ್ಮ ಈ ಒಂದು ಅಂತಾರಾಷ್ಟ್ರೀಯ ಸಂಸ್ಥೆ ಇಂಡಿಜಿನಿಯಸ್ ಅಂದ್ರೆ ಭಾರತದವರೇ ಸ್ಥಾಪನೆ ಮಾಡಿರ್ತಕ್ಕಂಥದ್ದು. ಪ್ರಪಂಚದ 33 ರಾಷ್ಟ್ರಗಳಲ್ಲಿ ಇದುವರೆಗೂ ಇರ್ತಕ್ಕಂಥದ್ದು. ಈ ಒಂದು ಅಂತಾರಾಷ್ಟ್ರೀಯ ಸಂಸ್ಥೆ ಎಷ್ಟು ಫಾಸ್ಟ್ ಅಂತ ಏನ್ ಕರಿತೀವಿ, ಎಷ್ಟು ರಭಸವಾಗಿ ಈ ಒಂದು ಕಾರ್ಯಚಟುವಟಿಕೆಗಳು ಮತ್ತು ಎಲ್ಲ ರಾಷ್ಟ್ರಗಳಲ್ಲಿ ಬೆಳೆದು ಬಂದಿದೆ ಅಂದ್ರೆ ಕಾರಣ ನಮ್ಮ ಭಾರತೀಯರಿಗೆ ಇರತಕ್ಕಂಥ ಹೆಸರು, ನಮ್ಮ ಭಾರತೀಯರು ನೀಡತಕ್ಕಂಥ ಸೇವೆ. ನೋಡಿ, ಇಡೀ ಪ್ರಪಂಚದಲ್ಲಿ ಸೇವೆ ಅಂದ್ರೆ ನಮ್ಮ ಭಾರತ ದೇಶ ಪ್ರಪ್ರಥಮ ಸ್ಥಾನದಲ್ಲಿ ನಿಲ್ಲುತ್ತೆ. The cost of labour ಅಥವಾ ವರ್ಕ್ ಲೇಬರ್ ಅಥವಾ ವರ್ಕ್ ಕಾಸ್ಟ್ ಅಂತ ಕರಿತೀವಿ. ಆ ಕಾಸ್ಟ್ ಅಲ್ಲಿ ಸೇವೆ ಅತ್ಯಂತ ಸ್ನೇಹಿತರೆ. ನಿಜವಾಗ್ಲೂ ನಿಮ್ಮನ್ನ ಯಾರ್ಯಾರು ಇಂಟ್ರೊಡ್ಯೂಸ್ ಮಾಡಿದರೆ ಅವ್ರಿಗೆ ದೊಡ್ಡ ಚಪ್ಪಾಳೆ ತಟ್ಟಬೇಕು ಸ್ನೇಹಿತರೆ, ನಿಜವಾಗ್ಲೂ. ಯಾಕೆ ಗೊತ್ತಾ? ಇವತ್ತು ದಿವಸ ತಪ್ಪು ದಾರಿಗೆ ತಳ್ಳೋರೇ ಜಾಸ್ತಿ, ತಪ್ಪು ದಾರಿಗೆ ತಳ್ಳೋರೇ ಜಾಸ್ತಿ. ಅದು ಹಳ್ಳ ಇದ್ರೂ ಸಹ ಯಾರು ಹಳ್ಳ ಇದೆ ಅಂತ ಹೇಳಲ್ಲ, ಅಲ್ಲಿ ಕತ್ಲಿದ್ರು ಸಹ ಯಾರು ಕತ್ಲು ಅಂತ ಹೇಳಲ್ಲ. ಏ ತುಂಬಾ ಚೆನ್ನಾಗಿದೆ ಬನ್ನಿ ಅಂತ ಕರ್ಕೊಂಡೋಗೋರೇ ಜಾಸ್ತಿ. ನಿಮ್ಗೆ ಯಾರು ಗೈಡ್ಲೈನ್ಸ್ ಕೊಡಲ್ಲ, ನೇರವಾಗಿ ಒಳ್ಳೆ ನಿರ್ದೇಶನ ನೀಡಲ್ಲ. ಆದ್ರೆ ನಿಮ್ಗೆಲ್ಲ ಇವತ್ತು ದಿವಸ ಇಲ್ಲಿ ಕರ್ಕೊಂಡ್ಬಂದು ಕೂರಿಸಿದ್ದಾರೆ ಅಂದ್ರೆ ನಿಜವಾಗ್ಲೂ ಅವರೆಲ್ಲ ನಿಮ್ಗೆ ಒಳ್ಳೆ ಡೈರೆಕ್ಷನ್ ಕೊಟ್ಟಿದ್ದಾರೆ, ಒಳ್ಳೆ ನಿರ್ದೇಶನ ಕೊಟ್ಟಿದ್ದಾರೆ, ಒಂದು ಒಳ್ಳೆ ಸಂಸ್ಥೆಗೆ ಕರ್ಕೊಂಡ್ಬಿಟ್ಟು ಸ್ನೇಹಿತರೆ. ನೀವು ನೀಡತಕ್ಕಂಥ 1,000 ರೂಪಾಯಿ ಇವತ್ತು ಪ್ರಪಂಚದಾದ್ಯಂತ ಸೇವೆಗೆ ಮೀಸಲಾಗಿರ್ತಕ್ಕಂಥ ಸ್ನೇಹಿತರೆ. International objectives of fellowship and goodwill. I ally ಅಂದ್ರೆ ನಿಮ್ಮ ಹೆಸರೆಲ್ಲ ಹೇಳ್ಬೋದು, ನಿಮ್ಮ ಹೆಸರು ಹೇಳ್ಬೋದು. ಸರ್ ಸರ್ ಎಲ್ಲರೂ ಹೇಳಿ ಸರ್.
Organization. I will observe all the rules and policies of the organization and will participate actively in all its celebrations.
ಇವತ್ತು ಬಹಳ ಸಂತೋಷವಾಗ್ತಿದೆ. ಯಾಕೆ ಅಂತಂದ್ರೆ, ಈ ಒಂದು ಸಮಾರಂಭಕ್ಕೆ ಹಾರೈಸಕ್ಕೆ ಅಂತೇಳಿ ನಾನು ಕಂಡಂಗೆ ಮೂರು ಜನ ದಿಗ್ಗಜರು ಇಲ್ಲಿ, ನಾಲ್ಕು ಜನ ನಮ್ಮ ಇಲ್ಲಿಯವರೆಲ್ಲ ದಿಗ್ಗಜರು. ನೋಡಿ, ಇಲ್ಲಿ ರಘುರಾಮ್ ವಾಜಪೇಯಿ ಅವರಿದ್ದಾರೆ, ಅಣ್ಣಾಜಿ ಅವರಿದ್ದಾರೆ, ಹಂಪಿ ಅವರಿದ್ದಾರೆ, ಸಂಜೀವ್ ಶೆಟ್ಟರು, ಯೋಗೇಂದ್ರ ಅವರು ನಮ್ಮ ತರನೇ ಹುಡುಗರು ಬಿಡಿ. ಈ ನಾಲ್ಕು ಜನ ಅವ್ರಿಗೆಲ್ಲ ತುಂಬಾ ಇಷ್ಟ ಇದೆ. ನಿಮಗೆಲ್ಲ ಸುಮಾರು ಗೊತ್ತಿಲ್ಲ, ನಮ್ಗೆ ಗೊತ್ತಿದೆ, ಅದಕ್ಕೆ ಹೇಳ್ತಾ ಇರೋದು. ಅಂಥವ್ರ ಒಂದು ಕಣ್ಣು ಮುಂದೆ ಈ ಒಂದು ಇನ್ಸ್ಟಾಲೇಷನ್ ನಡೀತಿದೆ ಅಂತಂದ್ರೆ ಬಹಳ ಖುಷಿ ಆಗ್ತಿದೆ. ವೇದಿಕೆಯಲ್ಲಿ ನಮ್ಮ ಎಲ್ಲ ಅಲಯನ್ಸ್, ಅಲೈ ಅಲೈ ಅಂತ ಹೇಳಿದ್ರು ನಿಮ್ಗೆ. ಇದರಲ್ಲಿ ಏನಂತಂದ್ರೆ, ನಿಮ್ಮಲ್ಲಿ ಈಗ ಮೂರು ಹೊಸ ಕ್ಲಬ್ ಇದೆ, ಎರಡು ಹಳೆ ಕ್ಲಬ್ ಇದೆ. ಹಳೆ ಕ್ಲಬ್ ಅವ್ರಿಗೆ ಎಲ್ಲರಿಗೂ ಗೊತ್ತು. ಅಂದ್ರೆ ಅದಾಗಲೇ ಒಂದು ಒಂದು ವರ್ಷ ತುಂಬಿದೆ ಅವ್ರಿಗೆ. ಹೊಸ ಕ್ಲಬ್ ಈಗ ತಾನೇ ಆಗಿರೋದು. ಬಹಳ ಜನಕ್ಕೆ ಈಗ ನಮ್ಮ ಬಾಲಕೃಷ್ಣ ರಾಜ್ ಅವರು ಹೇಳಿದ್ರು, ಅಲಯನ್ಸ್ ಅಲಯನ್ಸ್ ಅಲೈ ಅಂತ ಹೇಳಿ. ನೀವು ಯಾರು ಕೇಳಲೇ ಇಲ್ಲ, ಏನು ಅಲೈ ಅಂತಂದ್ರೆ. ಲಯನ್ ಅಂತ ಗೊತ್ತು, ರೋಟರಿ ಗೊತ್ತು, ಅಲೈ ಅಂತಂದ್ರೆ ಏನು ಅಂತ ಗೊತ್ತಾ ನಿಮಗೆಲ್ಲ? ಹೊಸಬರಿಗೆ ಹೇಳಿ, ಹಳಬರು ಬೇಡ. ಅಲಯನ್ಸ್ ಅಲ್ಲಿ ನೀವು ಹೋಗಿ ಇದು ಗೂಗಲ್ ಹೋಗಿ ಕೇಳಿ, ಅದ್ರಲ್ಲಿ ಹೇಳುತ್ತೆ. ಅಲೈ ಅಂತಂದ್ರೆ it's A good friend ಅಂತ. Not only friend, its meaning is good friendship ಅಂತೇಳಿ. ಒಬ್ರಿಗೆ ಅಲೈ ಅಂತ ಹೇಳಿದ್ರೆ is our good friend ಅಂತ ಹೇಳಿ. ಅದಕ್ಕೆ ಅಲಯನ್ಸ್ ಅಂತಂದ್ರೆ it's a gathering of good friends ಅಂತೇಳಿ. ಅಲಯನ್ಸ್ ಅಂದ್ರೆ ಗ್ಯಾದರಿಂಗ್ ಆಫ್ ಗುಡ್ ಫ್ರೆಂಡ್ಸ್ ಅಂತ ಹೇಳಿ. ಅದರಿಂದಾಗಿ ಅಲಯನ್ಸ್ ಅಂತಂದ್ರೆ it's an international movement, it based on good friendship and each individual called as a good friend ಅಂತೇಳಿ. ಆ ಒಂದು ಮೂಮೆಂಟ್ಗೆ ನೀವೆಲ್ಲರೂ ಕೂಡ ಇವತ್ತಿಂದ ಹೊಸಬರು ಸೇರಿದ್ದೀರ. ನಿಮ್ಮೆಲ್ಲರಿಗೂ ಕೂಡ, ಹೊಸದಾಗಿ ಸೇರಿರುವಂಥ ಎಲ್ಲರಿಗೂ ಕೂಡ ನಾನು ಕಂಗ್ರ್ಯಾಚುಲೇಷನ್ಸ್ ಹೇಳ್ತೀನಿ. ಹಾಗೆ ಈ ದಿನ ಹೊಸದಾಗಿ ಪ್ರೆಸಿಡೆಂಟ್, ಸೆಕ್ರೆಟರಿ, ಟ್ರೆಜರರ್ ಆಗಿರುವಂಥ ಎಲ್ಲರಿಗೂ ಕೂಡ ನಿಮ್ಮ ನಿಮ್ಮ ಕ್ಲಬ್ನವರು ನಿಮಗೆ ಜವಾಬ್ದಾರಿ ಕೊಟ್ಟಿದ್ದಾರೆ. ಈ ವರ್ಷದ ಜವಾಬ್ದಾರಿಯನ್ನು ತೆಗೆದುಕೊಂಡು ಕ್ಲಬ್ಬನ್ನು ಹೆಚ್ಚು ಎತ್ತರಕ್ಕೆ ಏರಿಸಿ ಅಂತೇಳಿ ನಿಮ್ಮನ್ನ ವಿಶ್ವಾಸ ಇಟ್ಟು ಕೊಟ್ಟಿರುವಂಥ, ಈ ವಿಶ್ವಾಸವನ್ನು ಉಳಿಸ್ಕೊಂಡಿರುವಂಥ ನಿಮ್ಮೆಲ್ಲರಿಗೂ ಕೂಡ, ಪ್ರೆಸಿಡೆಂಟ್, ಸೆಕ್ರೆಟರಿ, ಟ್ರೆಜರರ್ಗೆ ನಾನು ಅಭಿನಂದನೆಗಳನ್ನ ತಿಳಿಸ್ತೇನೆ.
ಹಾಗೆ ಈ ಒಂದು ಸಮಾರಂಭದಲ್ಲಿ ನಮ್ಮ ಈ ವರ್ಷದ ಯಶಸ್ವಿ ಗವರ್ನರ್ ನಮ್ಮ ವೆಂಕಟೇಶ್ ಅವರಿದ್ದಾರೆ. ಈಗಾಗಲೇ ಮೆಗಾಸ್ಟಾರ್ ಅಂತ ಬರೀ ಫಿಲಮ್ ಮಾಡ್ತಾ ಇರ್ತಾರೆ. ನಮ್ಮ ಅಲಯನ್ಸ್ ಕ್ಲಬ್ಬಿನ ಮೆಗಾಸ್ಟಾರ್ ಅವಾರ್ಡ್ ಕೊಟ್ಬಿಟ್ಟಿದ್ದೀವಿ ಚಿರಂಜೀವಿ ಸರ್ ಅವರಿಗೆ. ಸಂಜೀವ್ ಇಲ್ಲೇ ಇದ್ದಾರೆ, ಅವ್ರ ಎದುರುಗಡೆ ಹೇಳೋಣ ಅಂತ ಮೆಗಾಸ್ಟಾರ್. ಹಾಗೆ ಕಳೆದ ವರ್ಷ ಯಶಸ್ವಿಯಾಗಿ ಮಾಡಿದಂಥ ಸಿರಿಪಾಲ್ ಅವರಿದ್ದಾರೆ. ಮುಂದಿನ ಭವಿಷ್ಯದ ನಾಯಕರುಗಳು ಮಹಾಬಲೇಶ್ವರ ಬೈರಿ, ಗಂಗಾಧರಪ್ಪ ಅವರಿದ್ದಾರೆ. ಹಾಗೆ DCS ಬೆಟ್ಟೇಗೌಡರು, ಕೃಷ್ಣಾಜಿರಾವ್, ಶ್ರೀಶೈಲ, ಗಣೇಶ್, ಮತ್ತೆ ಆರ್ಸಿಗಳಾದಂಥ ರಾಜು, ಶೋಭಾ ಸಿರಿಬಾಲು, ಹಾಗೆ ಜರ್ಸಿಗಳಾದಂಥ ಸಿರಿಮಾ, ಶಶಿಕುಮಾರ್, ಮಹಾದೇವು, ಮತ್ತೆ ಪ್ರೆಸಿಡೆಂಟ್ಸ್, ಐದು ಕ್ಲಬ್ಬಿನ ಪ್ರೆಸಿಡೆಂಟ್ಸ್ ಆದಂಥ ಪುರುಸ್ವಾಮಿ ಅವರು, ಸುನೀತಾ ಮೇಡಮ್, ನಾಗರಾಜ್ ಮತ್ತೆ ಮೌಲ್ಯ ಅವರು, ಶ್ರೀನಿವಾಸ್ ಅವರು, ಹಾಗೆ ಕ್ಲಬ್ಬಿನ ಎಲ್ಲ ಸದಸ್ಯರು, ಸೆಕ್ರೆಟರಿ, ಟ್ರೆಜರರ್ ಎಲ್ಲ ಇದ್ದೀರಿ. ನಿಮ್ಮೆಲ್ಲರಿಗೂ ಕೂಡ ಮತ್ತೊಮ್ಮೆ ಶುಭಕಾಮನೆಗಳನ್ನ ತಿಳಿಸ್ತಾ, ಮೊದಲನೇದಾಗಿ ನೀವೆಲ್ಲರೂ ಕೂಡ ಬೇಸಿಕಲ್ಲಿ ಬಂದಿರೋದು ಸಮಾಜ ಸೇವೆ ಮಾಡಲಿಕ್ಕೆ ಅಂತೇಳಿ. ಸಮಾಜ ಸೇವೆ ಯಾಕೆ ಮಾಡಬೇಕು ಅಂತ ಹೇಳಿದ್ರೆ, ಬರೀ ಇದೊಂದು ರೀತಿ ಸ್ವಾಮಿ ಕಾರ್ಯ ಸ್ವಕಾರ್ಯ ಇದ್ದಂಗೆ. ಸ್ವಾಮಿ ಕಾರ್ಯ ಏನಂತಂದ್ರೆ ಅವ್ರಿಗೆ ಸಹಾಯ ಆಗುತ್ತೆ ಅಂತ ಹೇಳಿ. ಸ್ವಕಾರ್ಯ ಯಾವ ತರ ಗೊತ್ತಾ? ಕೊಡೋದ್ರಿಂದ ನಮ್ಗೆ ಸಿಗಂತ ಸಂತೋಷ ಇದೆಯಲ್ಲ, ಅದು ಯಾವುದು ಕೂಡ ಕೊಡೋದಿಲ್ಲ. ನೀವು ಕಾರ್ ತಗೊಂಡಾಗ ಬರೋದಿಲ್ಲ, ಮನೆ ತಗೊಂಡಾಗ ಬರೋದಿಲ್ಲ, ಇನ್ನೊಂದು ಏನಾದ್ರು ಬರೋದಿಲ್ಲ. ಒಬ್ರಿಗೆ ನಮ್ಮಿಂದ ಸಹಾಯ ಆಯ್ತು, ಅವ್ರ ಬದುಕೆ ಬದಲಾವಣೆ ಆಗೋಯ್ತು ಅಂತಂದ್ರೆ ಆ ಖುಷಿ ನಿಮ್ಗೆ ಯಾವಾಗಲೂ ಸಿಗೋದಿಲ್ಲ. ಅದರಿಂದಾಗಿ ಸ್ವಾಮಿ ಕಾರ್ಯ ಸ್ವಕಾರ್ಯ ಎರಡೂ ಮಾಡಲಿಕ್ಕೆ ನಾವು ಸಮಾಜ ಸೇವೆ ಮಾಡಬೇಕು ಅಂತ ಹೇಳಿ. ಸರಿ, ಸಮಾಜ ಸೇವೆ ವೈಯಕ್ತಿಕವಾಗಿ ಮಾಡ್ಬೋದಲ್ಲ ಯಾಕೆ ಅಂತಂತಂದ್ರೆ, ವೈಯಕ್ತಿಕವಾಗಿ ಮಾಡಕ್ ಹೋದ್ರೆ ನಮ್ಗೆ ಹೆಚ್ಚು ಬದಲಾವಣೆ ತರಕ್ಕಾಗೋದಿಲ್ಲ. ಸಂಸ್ಥೆಗಳ ಮುಖಾಂತರ ಮಾಡಿದಾಗ ಬದಲಾವಣೆ ತರಲಿಕ್ಕೆ ಸಾಧ್ಯ. ಹಾಗೂ ಒಂದು ಇಂಗ್ಲಿಷಲ್ಲಿ ಒಂದು ಪ್ರವರ್ಬ್ ಇದೆ, ಇಂಡಿವಿಜುವಲ್ will ಬೋ ಅಂತ. ಇಂಡಿವಿಜುವಲ್ ಬೆಳೀತಾ ಬೆಳೀತಾ ಏನಾಗುತ್ತೆ, ಬೆಂಡ್ ಆಗುತ್ತೆ ಅವ್ರ ಇಂಟ್ರೆಸ್ಟ್ ಅಂತ. ಆದ್ರೆ ಆರ್ಗನೈಸೇಷನ್ will grow ಅಂತ. ಅದು ದೊಡ್ಡದಾಗ್ತಾ ಹೋಗ್ತದೆ ಆರ್ಗನೈಸೇಷನ್. ಯಾಕಂದ್ರೆ ಹಲವಾರು ಜನ ಬರ್ತಾರೆ, ಹಲವಾರು ಕೈಗಳು ಬರ್ತದೆ, ಅದರಿಂದಾಗಿ ಅದು ಗ್ರೋ ಆಗ್ತದೆ. ಅದರಿಂದಾಗಿ ಆರ್ಗನೈಸೇಷನ್ ಸೇರಿ ನಾವು ಸಮಾಜ ಸೇವೆ ಮಾಡಿದ್ರೆ ಜನರಿಗೆ ಹೆಚ್ಚು ತಲುಪುತ್ತೆ, ಹೆಚ್ಚು ಸಹಾಯ ಆಗುತ್ತೆ, ಹೆಚ್ಚು ಬದಲಾವಣೆ ಆಗುತ್ತೆ ಅಂತೇಳಿ. ಇದಕ್ಕೋಸ್ಕರ ಆರ್ಗನೈಸೇಷನ್ ಸೇರಬೇಕು. ಹಲವಾರು ಆರ್ಗನೈಸೇಷನ್ಗಳಿದೆ, ಆದ್ರೆ ಇಂಟರ್ನ್ಯಾಷನಲ್ ಆರ್ಗನೈಸೇಷನ್ ಯಾಕೆ ಸೇರಬೇಕು ಅಂತಂತಂದ್ರೆ, ಇಲ್ಲಿ ಸಹಾಯದ ಜೊತೆಗೆ ನಮಗೆ ಫ್ರೆಂಡ್ಶಿಪ್ ಸಿಗುತ್ತೆ, ತುಂಬಾ ಕ್ಲಾಸ್ ಪೀಪಲ್ ಸಿಗ್ತಾರೆ, ಜೊತೆಗೆ ಇಂಟರ್ನ್ಯಾಷನಲ್ ಲೆವೆಲ್ ನೆಟ್ವರ್ಕ್ ಸಿಗುತ್ತೆ, ಜೊತೆಗೆ ಒಂದು ಡಿಸಿಪ್ಲಿನ್ ಇರುತ್ತೆ ಇಲ್ಲಿ, ಟೈಮ್ ಡಿಸಿಪ್ಲಿನ್ ಇರುತ್ತೆ, ಲ್ಯಾಂಗ್ವೇಜ್ ಡಿಸಿಪ್ಲಿನ್ ಇರುತ್ತೆ, ಜೊತೆಗೆ ಡ್ರೆಸ್ ಕೋಡ್ ಇರುತ್ತೆ. ಹಾಗೇನೆ ಒಂದು ರೀತಿ ನಮ್ಮನ್ನ ಲೀಡರ್ಶಿಪ್ ಬೆಳೆಸುವಂತ ಪ್ಲಾಟ್ಫಾರ್ಮ್ಗಳಿವೆಲ್ಲ ಇಂಟರ್ನ್ಯಾಷನಲ್ ಅಸೋಸಿಯೇಷನ್. ಅದಕ್ಕೆ ಇಂಟರ್ನ್ಯಾಷನಲ್ ಅಸೋಸಿಯೇಷನ್ ಸೇರ್ತೀವಿ. ಇಂಟರ್ನ್ಯಾಷನಲ್ ಅಸೋಸಿಯೇಷನ್ ಅನ್ನು ಯಾವ ಸೇರಬೇಕು ಅಂತ ಬಂದಾಗ ನಾನು ಅಲಯನ್ಸ್ ಬಗ್ಗೆ ಹೇಳಕ್ಕೆ ಶುರು ಮಾಡ್ತೀನಿ. ಬಹಳಷ್ಟು ಇಂಟರ್ನ್ಯಾಷನಲ್ ಅಸೋಸಿಯೇಷನ್ ಇದೆ, ಎಲ್ಲವೂ ಕೂಡ ಚೆನ್ನಾಗಿ ಕೆಲಸ ಮಾಡ್ತಿದ್ದಾವೆ. ಆದ್ರೆ ಇವತ್ತಿನ ದಿನ ಸಮಾಜ ಸೇವೆ ಮಾಡಕ್ಕೆ ನಮಗೆ ನಿಜವಾಗ್ಲೂ ಕೂಡ ಹಣದ ಅವಶ್ಯಕತೆ ಅಷ್ಟೊಂದಿಲ್ಲ. ನೀವೊಂದು ಹೆಲ್ತ್ ಕ್ಯಾಂಪ್ ಮಾಡಬೇಕಂದ್ರೆ ಯಾವ ಹಾಸ್ಪಿಟಲ್ ಅದು ಬಂದು ಬೇಕಾದ್ರೆ ಫ್ರೀಯಾಗಿ ಮಾಡ್ಕೊಡ್ತಾರೆ. ಏನಾದ್ರು ಒಂದು awareness ಕ್ಯಾಂಪ್ ಮಾಡಬೇಕು ಅಂದಾಗ ಬಹಳಷ್ಟು ಜನ ನಮ್ಮ ವೈಡಿರಾಜನ್ ಅವರಿಗೆ ಸ್ವಾಗತ, ಹಾಗೆ ನಾಗೇಂದ್ರ.
ಡಾಕ್ಟರ್ಸ್ ಮತ್ತೆ ಜರ್ನಲಿಸ್ಟ್ ಇಬ್ಬರು ಕೂಡ, ಒಬ್ಬರು ಮನುಷ್ಯರ ಆರೋಗ್ಯವನ್ನ ಕಾಪಾಡಿದ್ರೆ ಮತ್ತೊಬ್ಬರು ಸಮಾಜದ ಆರೋಗ್ಯವನ್ನ ಕಾಪಾಡ್ತಕ್ಕಂಥವ್ರು. ಹಾಗಾಗಿ ಎರಡು ದಿನಾಚರಣೆಗಳು ಕೂಡ ಜುಲೈ 1ನೇ ತಾರೀಕಿಗೆ ಬಂದಿದೆ. ವೆಸ್ಟ್ ಬೆಂಗಾಲ್ ಚೀಫ್ ಮಿನಿಸ್ಟರ್ ಆಗಿದ್ದಂಥ ಡಾಕ್ಟರ್ BC Roy ಅವರ ಹೆಸರಿನಲ್ಲಿ ಡಾಕ್ಟರ್ಸ್ ಡೇ, ಹಾಗೆ ಮಂಗಳೂರು ಸಮಾಚಾರ ಅಂತೇಳಿ ಕನ್ನಡದ ಮೊಟ್ಟ ಮೊದಲ ಪತ್ರಿಕೆ ಪ್ರಾರಂಭ ಆಗಿದ್ದಕ್ಕೋಸ್ಕರ ಪತ್ರಿಕಾ ದಿನಾಚರಣೆಯನ್ನು ಜುಲೈ 1ನೇ ತಾರೀಕು ಆಚರಿಸ್ತಾ ಇದ್ದೀವಿ. ಡಾಕ್ಟರ್ಸ್ ಮನುಷ್ಯರ ಆರೋಗ್ಯವನ್ನು ಕಾಪಾಡ್ತಾರೆ, ಹಾಗೆ ಪತ್ರಕರ್ತರು ಸಮಾಜದ ಸ್ವಾಸ್ಥ್ಯವನ್ನು ಕಾಪಾಡ್ತಾರೆ. ಇಂಥ ಒಂದು ಸಂದರ್ಭದಲ್ಲಿ ಶಿಕ್ಷಕರ ಜೊತೆಗೆ, ಇಂಜಿನಿಯರ್ ಜೊತೆಗೆ, ಡಾಕ್ಟರ್ ಜೊತೆಗೆ ಪತ್ರಕರ್ತರಾದ ನಮ್ಮನ್ನು ಕೂಡ ಗುರುತಿಸಿ ಗೌರವಿಸಿದಂತ ಅಲಯನ್ಸ್ ಇಂಟರ್ನ್ಯಾಷನಲ್ ಕ್ಲಬ್ಗೆ ಎಲ್ಲ ಸನ್ಮಾನಿತರ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಹೀಗೆ ಸಮಾಜಮುಖಿ ಕಾರ್ಯಕ್ರಮಗಳನ್ನು ಮಾಡ್ತಾರೆ ಅಂತ ಹೇಳಿ ಆಶಿಸಿ ನನ್ನ ಮಾತು ಮುಗಿಸ್ತೇನೆ.
ಒಂದು ಹೊಸ ಪ್ರಜ್ಞೆ ಪ್ರಾರಂಭ ಆಯಿತು ನನಗೆ. ಆ ಪ್ರಜ್ಞಾ ವೃತ್ತಿ ಇದೆಯಲ್ಲ, I was absolutely impressed by these associations of clubs. ನಾನು ಪ್ರೊಫೆಸರ್ ಅಣ್ಣಾಜಿಗೌಡ ಅಂತ. I was a principal of Mahanadi's Arts College also. Because of Bettegowda ji, because he is instrumental to me. ಅವರೇ ನನ್ನ ಒತ್ತಾಯ ಮಾಡಿ, ಬನ್ನಿ, ಇಲ್ಲಿವರೆಗೆ ನೀವು ಶಿಕ್ಷಣ ಕ್ಷೇತ್ರದಲ್ಲಿ ಇದ್ರಿ, ಇದು ಬದಲಾವಣೆ ತರುತ್ತೆ ಅಂತ ಹೇಳಿ ನನಗೆ ಅವರೇ ಕಾರಣ ಇದೆ. Teaching is noble. Nothing else is noble. Sorry, engineers also here. Which has got to be, it has got to impart what ought to be the realm of education. ಅದೇ ಶಿಕ್ಷಣ ಅಂದ್ರೆ ನಮ್ಮನ್ನ ನೇರ ಮಾಡಿ ಬದುಕನ್ನ ಹೊರೈಸನ್ ತಂದುಕೊಡೋದಿದೆಯಲ್ಲ, which is what is called the determina education. Education is the way to broaden us, to look up the Indian blue sky, world blue sky also. ಈ ಸಮಾರಂಭಕ್ಕೆ ತುಂಬಾ ಇಷ್ಟ ಆಯ್ತು ನನಗೆ. ಸಮಾಜದ ಬದುಕು, ಸಮಾಜದ ಸೇವೆ, ನಮ್ಮ ಸಾಹೇಬರು ಹೇಳಿದಾಗೆ ಬೈರಿಯವರು ಸಮಾಜ ನೋಡ್ಬೋದು. ಇವಾಗ ನಾವು ಇಲ್ಲಿವರೆಗೆ ಕಾಲೇಜ್ಗಳಲ್ಲಿದ್ದೆ, ನಾನು ಎಲ್ಲೆಲ್ಲೋ ಹೊರದೇಶಗಳಿಗೆ ಹೋಗಿ ಏನೇನೋ ಮಾಡ್ಕೊಂಡು ಬಂದಿದ್ದೆ. ಇವಾಗ ನನಗೆ ಒಂದು ದೊಡ್ಡ ನೋಟ ಕೊಟ್ಟಿದೆ, ಸೇವೆ ಮಾಡಬೇಕು. I was paid by government. Then I was not allowed to look into all this ಇವಾಗ ರಿಟೈರ್ಡ್ ಆದಮೇಲೆ ಒಂದು ಹೊಸ ನೋಟನ್ನು ತಂದುಕೊಟ್ಟಿದ್ದಾರೆಲ್ಲ ಹಿರಿಯರೆಲ್ಲ ಸೇರಿ ನನಗೆ ಅದನ್ನು ಮುಂದುವರಿಸ್ಕೊಳ್ತೀನಿ. ನಿಮ್ಮ ಜೊತೆ ನಾನು ಇರ್ತೀನಿ ಸರ್. ಸಮಾಜ ಕಟ್ಟೋಣ, ಒಂದು ಸತ್ ಪ್ರಜೆ ಆಗೋಕೆ ಏನೇನು ಸಾಧ್ಯತೆಗಳು ಬೇಕೋ ಅವುಗಳನ್ನ ನಡೆಸೋಕೆ ನಾನು ನಿಮ್ಮ ಜೊತೆ ಇಟ್ಕೊಂಡು ಮಾಡ್ತೀನಿ.
ಒಂದು ವಿಶೇಷವಾಗಿ ಸಮಾಜದ ಅಭಿವೃದ್ಧಿಯಲ್ಲಿ ಶಿಕ್ಷಕರು, ಪತ್ರಕರ್ತರು, ವೈದ್ಯರು, ಹೀಗೆ ಎಲ್ಲ ವೃತ್ತಿಪರರನ್ನ ಈ ದಿನ ಅಭಿನಂದನೆ ಮೂಲಕ ನಮ್ಮ ನಮ್ಮ ಕ್ಷೇತ್ರಗಳಲ್ಲಿ ಇನ್ನಷ್ಟು ಹುರುಪಿನಿಂದ, ಉತ್ಸಾಹದಿಂದ ಕೆಲಸವನ್ನು ಮಾಡುವ ನಿಟ್ಟಿನಲ್ಲಿ ಒಂದು ಪುಟ್ಟ ಅಭಿನಂದನೆಯನ್ನ ಸತ್ಕಾರವನ್ನು ಮಾಡಿದೆ. ಒಂದು ವಿಶೇಷ ನಾನು ಯಾವತ್ತೂ ಗಮನಿಸೋದು, ಡಾಕ್ಟರ್ ನಾಗರಾಜ್ ಬೇರೆಯವರೆಲ್ಲಿರ್ತಾರೆ ಅಲ್ಲಿ ಏನಾದ್ರು ಒಂದು ಒಳನೋಟಗಳಿರ್ತವೆ ಅನ್ನೋದಕ್ಕೆ ಬಹುಶಃ ಇವತ್ತು ಶಿಕ್ಷಕರ ದಿನಾಚರಣೆ ಮೊನ್ನೆ ಇತ್ತು, ವೈದ್ಯರ ದಿನಾಚರಣೆ ಮುಗಿದಾಗಲೇ ಒಂದು ತಿಂಗಳಾಗಿದೆ, ಪತ್ರಕರ್ತರ ದಿನಾಚರಣೆ ಕೂಡ ಮುಗಿದಾಗಿದೆ. ಆದರೆ ಈ ಸಂದರ್ಭದಲ್ಲಿ ಎಲ್ಲರನ್ನೂ ಒಟ್ಟುಗೂಡಿಸಿ ಎಲ್ಲರನ್ನೂ ಒಳಗೊಳ್ಳಿಕ್ಕೆ ಅಸೋಸಿಯೇಷನ್ ಆಫ್ ಅಲಯನ್ಸ್ ಇದೆ, ಅಸೋಸಿಯೇಷನ್ ಮೀನಿಂಗ್ ಇದೆಯಲ್ಲ, ಅದಕ್ಕೆ ಬಹಳ ಅರ್ಥಪೂರ್ಣವಾಗಿ ಇದನ್ನ ಒಂದು ಅಭಿನಂದನೆಯನ್ನು ಮಾಡಿದ್ದಾರೆ. ಹೆಚ್ಚಿಗೆ ಮಾತಾಡಲಿಕ್ಕೆ ಹೋಗೋದಿಲ್ಲ. ಬಹುಶಃ ವೈದ್ಯರಿಗೆ ಅಭಿನಂದಿಸಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಧನ್ಯವಾದ ಹೇಳ್ತಾ
ಹಾಂ, ಇನ್ಯಾರು ಬರ್ಬೇಕು ನೋಡಿ. ಹಾಂ, ಓಕೆ ರೆಡಿ, ಓಕೆ ರೆಡಿ. ಅಣ್ಣ ಸ್ವಲ್ಪ ಹಿಂದೆ ಬನ್ನಿ.
ಗುರುಗಳೆಲ್ಲ ಸ್ವಲ್ಪ ನಗಾಡ್ಬಿಡಿ.
ಬೇಡ ಅಣ್ಣ, ಕೈ ಬರ್ತದೆ ಅಣ್ಣ, ಹಿಂದೆ ಬನ್ನಿ. ಹಾಗೆ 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 ಹಾಗೆ. ಒಳ್ಳೆ ಮೊಬೈಲ್ ಇಟ್ಕೊಂಡಿದ್ದೀರಲ್ಲ, ಹಿಂದೆ ಬನ್ನಿ. ಓಕೆ ರೆಡಿ. ಒಬ್ಬರು ಕಟ್ಟರೆ ಕಷ್ಟ. ಆಯಿತಾ? ಹಾಗೆ ಬನ್ನಿ ಅಣ್ಣ, ಮಾಮೂಲಿ ಬರ್ತಾನೆ. ಫ್ಲ್ಯಾಶ್ ಆನ್ ಮಾಡ್ಕೊಂಡು ಆಫ್ ಮಾಡ್ಕೊಳ್ಳಿ, ಬರುತ್ತೆ. ಹಾಗೆ ನೋಡ್ಬಿಟ್ಟು ತಗೊಳ್ಳಿ.
ತಡಿ, ನಾನು ಮುಗಿಸ್ಬಿಡ್ತೀನಿ.
Okay ready. ಇನ್ನು ಸ್ವಲ್ಪ ವೈಡಿ ಬನ್ನಿ, ಸ್ವಲ್ಪ ವೈಡಿ ಬನ್ನಿ. ಇನ್ನೊಂಚೂರಿಂದ ಬನ್ನಿ, ಇನ್ನೊಂಚೂರಿಂದ ಬನ್ನಿ. Okay ready. ನಾನು ಇದನ್ನು ಫೋಟೋ ತಗೊಂಬಿಡ.
ಎಂಟಾಡಿ ನಗರಪ್ಪ.
ಹಾಂ ಸರ್, ಇಲ್ಲಿ ನೋಡಿ. Okay, ready. Okay, ready.
Sir, ಬನ್ನಿ ಸರ್, ನಿಮ್ಮ ಹಿರಿಯರ ಆರೈಕೆ ಬೇಕು ನಮಗೆ, ಬನ್ನಿ.
ಒಂದು ಫೋಟೋ ತಗೊಂಬೋಣ.
ಅವ್ರಿಗೆ, DG Gangadharappa ಅವ್ರಿಗೆ, ಮತ್ತು ನಮ್ಮ PR ಆದಂಥ ಶ್ರೀಶೈಲ್ ಅವ್ರಿಗೆ, ನಮ್ಮ ಬೆಟ್ಟೆಗೌಡರಿಗೆ ಸೆಕ್ರೆಟರಿ ಅವ್ರಿಗೆ, ಕೃಷ್ಣೋಜಿರವರು ಟ್ರೆಜರ್ಗೆ, ನಮ್ಮ ಅಂಬಾಡರ್ ಅಂತ ಗಣೇಶ್ ಅವ್ರಿಗೆ, ಎಲ್ಲ ನಮ್ಮ ಆರ್ಟ್ಸ್ ಮೇಡಮ್ ಅವ್ರಿಗೆ, ಶಿಲ ಇದ್ದಾರೆ, ರಾಜು ಅವರು ಇದ್ದಾರೆ, ಶಿವಕುಮಾರ್ ಇದ್ದಾರೆ, ಸಿರಿಮಾ ಇದ್ದಾರೆ. ಸೊ ಮತ್ತೆ ಹೊಸದಾಗಿರುವಂಥ ಎಲ್ಲ ಕ್ಲಬ್ಬು ಪ್ರಿನ್ಸ್, ನಾಲ್ವಡಿ, ಕಿಂಜಾಲ, ಕೃಷ್ಣದೇವರಾಯ, ಬನ್ನೂರು ಎಲ್ಲ ಪ್ರೆಸಿಡೆಂಟ್, ಸೆಕ್ರೆಟರಿ, ಟ್ರೆಜರ್ ಮತ್ತು ಎಲ್ಲರ ಮೆಂಬರ್ಗಳಿಗೂ ಆ ತಾಯಿ ಚಾಮುಂಡೇಶ್ವರ ಅನುಗ್ರಹದಿಂದ ಉತ್ತಮವಾದ ಸೇವೆ ಮಾಡುವಂಥ ಶಕ್ತಿ ಅವರಿಗೆ ಭಗವಂತ ಕಾಣಿಸಲಿ. ಆಮೇಲೆ ನಮ್ಮ ಕನ್ನಡ ಪ್ರವೇಶದ ಅಭಿಷೇಕ್ ಪ್ರಸಾದ್ ಅವರು ಬಂದಿದ್ದಾರೆ, ಅವ್ರ ಸ್ನೇಹಿತರು ಬಂದಿದ್ದಾರೆ, ನಮ್ಮ ಸತೀಶ್ ಶೆಟ್ಟರು ಬಂದಿದ್ದಾರೆ. ಸೊ ನಮ್ಮ ಪ್ರೊಫೆಸರ್ ಆಕ್ಚುಲಿ ಅನೇಕರು ಮಾತಾಡಿದ್ರು, ನಮ್ಮ ರಘುರಾಮ್ ವಾಜಪೇಯಿ ಅವರು ಬಂದಿದ್ದಾರೆ, ಬಹಳಷ್ಟು ಸ್ನೇಹಿತರು ಬಂದಿದ್ದಾರೆ. ಈ ಒಂದು ಕಾರ್ಯಕ್ರಮವನ್ನ ಇವತ್ತು ಈ ರೀತಿ ಮಾಡಲು ಮೊದಲನೇ ವರ್ಷ ಬಹಳಷ್ಟು ಹೆಚ್ಚು ಚೆನ್ನಾಗಿರುತ್ತೆ ಅಂತ ನಾನು ನಮ್ಮ ನಾಗರಾಜ್ ಇವ್ರ ಹತ್ರ ಚರ್ಚೆ ಮಾಡಿದಾಗ ಸಾರ್ ಹೇಳಿದ್ರು, ಇಲ್ಲ ಒಳ್ಳೆ ಆಲೋಚನೆ ಅಂತ. ಯಾಕೆಂದ್ರೆ ಶಿಕ್ಷಕರಿಂದ ನಾವಿಲ್ಲ, ಡಾಕ್ಟರ್ ಇಲ್ಲದೆ ನಮ್ಮ ಕೈಲಿ ಆಗಲ್ಲ, ಇಂಜಿನಿಯರ್ ಆಕ್ಚುಲಿ ಯಾವ್ದು ಹೊಸತನ ನೋಡಕ್ಕಾಗಲ್ಲ, ಪತ್ರಕರ್ತರಲ್ಲಿ ಯಾರು ಬೆಳಕಿಗೆ ಬರಲ್ಲ.
ಯಾಕಂದ್ರೆ ಇವರೆಲ್ಲ ಏನಂತಂದ್ರೆ, ನಮ್ಮ ಅಲಯನ್ಸ್ ಸಂಸ್ಥೆಗೆ ಇದೊಂದು ದೊಡ್ಡ ಶಕ್ತಿ. ಯಾಕೆಂದ್ರೆ ನಮ್ಮ ಸಂಸ್ಥೆಯ ಮೂಲ ಉದ್ದೇಶನೇ ಸೇವೆ. ಕರಿಗೌಡರು ಬಂದಿದ್ದಾರೆ. ಸೊ ಇದ್ರ ಉದ್ದೇಶನೇ ಸೇವೆ. ಯಾವ ಸೇವೆ ಮಾಡ್ತೇವೆ ನಾವು? ನಾವು ನಮ್ಮ ಅನುಭವ ತಗೊಂಡು ನಾವು ಬದುಕಿ ಮತ್ತೆ ನಮ್ಮ ಬದುಕಲ್ಲಿ ಬೇರೆ ಬದುಕನ್ನು ನಾವು ಅದಕ್ಕೆ ಒಂದು ಸಾಥ್ ಕೊಡಬೇಕು, ಅದ್ರ ಜೊತೆ ಶಕ್ತಿ ತುಂಬಬೇಕಂತ ಬರುವಂತ ಕೆಲಸಗಳನ್ನ ನಾವು ಒಂದು ಸಂಸ್ಥೆ ಮುಖಾಂತರ ಮಾಡ್ತಾ ಇದ್ವಿ. ಅದು ಏನು, ನಮ್ಮ ಭಾರತದಲ್ಲಿ, ಭಾರತಕ್ಕಾಗಿ, ಭಾರತದಲ್ಲಿರೋ ಜನರಿಗೆ ಯಾವುದೇ ವಿಧವಾದ ಶುಲ್ಕಗಳನ್ನ ಜಾಸ್ತಿ ಇಲ್ಲದೆ, ನಾವು ಇವತ್ತೇನು ಅಕಸ್ಮಾತ್ ನಾನು ಅದನ್ನ ಮಾಡ್ಬೇಕಂದ್ರೆ ಒಂದು ನಿಮ್ಗೆ ಹೆಸರು ಬೇಕು, ನಾಮಕರಣ ಕೇಳ್ತಾರೆ, ನಿಮ್ಮ ಹೆಸರೇನು ಅಂತ. ಆ ನಾಮಕರಣ ಬೇಕು ಅನ್ನೋದಕ್ಕೆ ನಮ್ದು Association of Alliance Teachers Clubs International ಅಂತ ಇರೋದು. ಬಟ್ ಇದು ಫೀಸ್ ಸ್ಟ್ರಕ್ಚರ್ ಇದೆಯಲ್ಲ, ಗೌರ್ಮೆಂಟ್ ಸ್ಕೂಲ್ಗಿಂತ ಕಮ್ಮಿ ಫೀಸ್, ತಲೆನೋವೇ ಇಲ್ಲ. ಆಮೇಲೆ ಕ್ಲಬ್ ಬಿಡ್ಬೇಕಲ್ಲಪ್ಪ ದುಡ್ಡು ಕಟ್ಟೋದಕ್ಕೋಸ್ಕರ ಅಂತ ಆಕ್ಚುಲಿ ಯಾರು ಯೋಚನೆ ಯಾವಾಗಲೂ ಮಾಡೋಕ್ಕಾಗಲ್ಲ. ಆ ತರ ಒಂದು ಸಂಸ್ಥೆ, ಸೇವಾ ಸಂಸ್ಥೆ. ಈ ಸಂಸ್ಥೆಗಳಲ್ಲಿ ಈಗಾಗಲೇ ಒಂದು 40 ಕ್ಲಬ್ ನಾವು ಹುಟ್ಟಾಕಿದ್ವಿ. ಅದು ನಾವು ಕಡಿಮೆ ಕಡಿಮೆ ಸಮಯದಲ್ಲಿ, ಯಾಕಂದ್ರೆ ನಮ್ಗೆಲ್ಲ ನಾವು ನಾಗರಾಜ್ ಬೇರೆ ನಾವು ನೋಡ್ತಾ ಇದ್ದೀವಿ. ಯಾಕಂದ್ರೆ ನಾವು ಯಾವ್ದೋ ಒಂದು ಬಾಲ್ಯದಲ್ಲಿ ನಾವು ಸೇವೆ ಅಂದ್ರೆ ಓಡ್ತಾ ಇದ್ದೀವಿ. ಯಾಕಂದ್ರೆ ನಾನು ಇವತ್ತು ನಡೆಸ್ತಾ ಇರೋದು ಬೆಳಿಗ್ಗೆ ಪೇಪರ್ ಆಗ್ತಾ ಇದೆ, ಮ್ಯಾಗಝೀನ್ ಆಗ್ತಾ ಇದೆ. ಸೊ 84ರಿಂದ ಕೊರಿಯರ್ ನಡೆಸ್ತಾ ಇದ್ದೀನಿ. ಬಟ್ ಅಲ್ಲೂ ಬೆಳಗಾನ ಸಾಯಂಕಾಲ ಸೇವೆನೆ ಮಾಡ್ತಾ ಇರೋದು. ಸಿನಿಮಾ ರಂಗದಲ್ಲಿ ಕಲಾವಿದರ ಜೊತೆ ಸೇವೆ ಮಾಡ್ತೀವಿ. ಹಂಗಾಗಿ ಸೇವೆ ಅನ್ನೋದು ನಮ್ಗೆ ಏನ್ ಗೊತ್ತಾ, ನಾವು ನಮ್ಗೆ ಗೊತ್ತಿರೋ ಪ್ರಕಾರ ಬೆಳಗ್ಗೆ ಎದ್ದು ನಾವು ಸಣ್ಣ ಮಕ್ಕಳಿದ್ದಾಗ ಆಂಜನೇಯ ಸ್ವಾಮಿ ಹಾಡು ಕೇಳ್ತಾ ಇದ್ವಿ. ಏನಕ್ಕೆ ಸೇವೆನೇ ಮಾಡೋದು ನಮ್ಮಪ್ಪ ಅಂತ, ಸೇವಕನ ಮಾಡೋದು ನಮ್ಮಪ್ಪ ಅಂತ ಕೇಳ್ತಾ ಇದ್ವಲ್ಲ. ಅದಕ್ಕಾಗಿ ನಮ್ಮ ಈ ವೈದ್ಯರಾಜರೆಲ್ಲ ಬಂದ್ ಮಾತಾಡೋದಲ್ಲ, ಇವರೆಲ್ಲ ನಾವು ಬೆಳೆಯೋ ಜಾಗದಲ್ಲಿ ಮಾಡೋಣ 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 ಅನ್ನಂತ ಬದುಕ್ತಾರಾಗಿರೋದ್ರಿಂದ ನಾವು ಇವತ್ತು ಅಲಯನ್ಸ್ ಮುಖಾಂತರ ಬಹಳಷ್ಟು ಒಳ್ಳೆ ಕೆಲಸ ಮಾಡ್ತಾ ಇದ್ದೀವಿ. ನಮ್ಮ ಈ ಕೆಲಸಕ್ಕೆ ಗುಣವಂತರು, ಬುದ್ಧಿವಂತರು, ಶಕ್ತಿವಂತರು, ಹೃದಯವಂತರು ಎಷ್ಟು ಜನ ಆದ್ರೂ ದಯವಿಟ್ಟು ಕರ್ಕೊಂಬನ್ನಿ. ಕರ್ಕೊಂಬಂದಷ್ಟು ಶಕ್ತಿ, ಸಂತೋಷ ಮತ್ತೆ ಸ್ನೇಹ, ಸಮಾಧಾನ ನಮ್ಮೆಲ್ಲರಿಗೂ ನಮ್ಮ ಸಂಸ್ಥೆಗೆ ಸಿಗತ್ತೆ. ಆದ್ರಿಂದ ನಮ್ಮ ಪ್ರೊಫೆಸರ್ ಅರೇವರು ಮಾತಾಡ್ತಾ ಇದ್ರಲ್ಲ, ನೀವು ಬರೋದಲ್ಲ, ನಾನ್ ಬರೋದಲ್ಲ, ನಾನ್ ಬರೋವಾಗ ಗುಣಮಟ್ಟದ ಜನ ನಾನು ಕರ್ಕೊಂಡ್ ಬರ್ಬೇಕು. ನಾನು ಊಟ ಮಾಡಿದೆ ಅಂತಲ್ಲ, ಸೊ ಇನ್ನೂ ಊಟ ಮಾಡೋದು ಊಟ ಮಾಡಿಸ್ಬೇಕು. ಆಮೇಲೆ ನಾನು ಮಾಡೋದಲ್ಲ, ನನ್ನ ಜೊತೆ ಈ ತರ ಪುಣ್ಯ ಕಾರ್ಯಗಳನ್ನ ಅವ್ರ ಕೆಲವು ಮಾಡೋ ತರ ಮಾಡ್ಬೇಕು ಅಂತ. ಸೊ ನೀವು ಮಾಡಿ ಮಾಡಿಸಿ. ಮುಂದೆ ಏನ್ ಗೊತ್ತಾ, ಒಂದು ದೊಡ್ಡ ಆಕ್ಚುಲಿ ಶಕ್ತಿವಂತರನ್ನಾಗಿ ಮಾಡಿ ಅನ್ನೋದು ನಮ್ಮ ಮೂಲ ಉದ್ದೇಶ ಆಗಿರೋದ್ರಿಂದ ತಾವುಗಳೆಲ್ಲ ಇನ್ನಷ್ಟು ಮೆಂಬರ್ಗಳನ್ನ, ಇನ್ನಷ್ಟು ಕ್ಲಬ್ಗಳನ್ನ ಮಾಡೋದ್ರ ಮುಖಾಂತರ ಈ ಒಂದು ಸೇವೆಗಳನ್ನು ಮಾಡಿ, ಏನಾಗ್ತಾರಲ್ಲ, ಜ್ಞಾನವಂತರು ಪುಣ್ಯವಂತರಾಗಿ ಅಂತ ನಾನು ಕೇಳ್ಕೊಳ್ತಾ ನನ್ನ ಎರಡು.